ಅಣ್ಣ ನಮಸ್ಕಾರ, ತಮ್ಮ ಹೆಸರು?
ಹಾಂ, ರಾಮಪ್ಪ.
ಯಾವ ಊರಣ್ಣ?
ಸುಟ್ಟಟ್ಟಿ.
ಯಾವ ತಾಲೂಕು?
ರಾಯಬಾಗ್ ತಾಲೂಕು.
ರಾಯಬಾಗ್ ತಾಲೂಕು, ಬೆಳಗಾವಿ ಜಿಲ್ಲಾ. ಹೇಗಿದೆ ಅಣ್ಣ ಅಲ್ಲಿ?
ಹಾಲಲ್ಲಿ.
ಅಲ್ಲಿ ಎಷ್ಟು ತಿಂಗಳದು?
7 ತಿಂಗಳು.
7 ತಿಂಗಳ ಕರ. ಎಲ್ಲಿಂದ ತಂದದಣ್ಣ?
ಸುಟ್ಟಟ್ಟಿ ಅಂತ.
ಸುಟ್ಟಟ್ಟಿಂದಾನೇ ತಂದಿದ್ದು?
ಹಾಂ, ಮನಿದ.
ಮನೆದು.
ಹಾಂ.
ಯಾವ ಊರಿಂದ ಕಟ್ಸಿದ್ದಾನ ಅದನ್ನ?
ಇದು ತಿಕ್ಕೊಂಡೇವ್ರಿ.
ತಿಕ್ಕೊಂಡಿ ಊರಿಂದ. ಯಾವ ಜಾತಿ ಅಣ್ಣ ಇದು?
ಕಿಲ್ಲಾರ.
ಇಲ್ಲ ಅದು. ಏನ್ ಹೇಳ್ತೀಯ ಅಣ್ಣ ಕಿಮ್ಮತ್ತು?
ಕಿಮ್ಮತ್ತು ಇದಕ್ಕೆ 5 ಲಕ್ಷ ಆಯ್ತು.
ಕೊಡೋದು?
ಹುಡುಗ ನೋಡುದಿಲ್ಲ.
ನೋಡಿ ಬಂದು ಕೊಡ್ತೀರಿ. ಮೊಬೈಲ್ ನಂಬರ್ ಹೇಳಣ್ಣ.
9611340193.
ತಗೊಂಡು ತಗೊಂಡು ತಗೊಂಡು.
ಬಿಡ್ಲಾ ಹೋರಿ ಮುಂದೆ.
ತಿರು ತಿರು ತಿರು.